ನಾನು ನಮ್ಮ ಒಂದು ಹುಡುಗಿ ಇಬ್ಬರು 1.5 ವರ್ಷದಿಂದ ಮದುವೆ ಆಗಿದ್ವಿ ರೀ. ಈಗ 1.5 ವರ್ಷ ಆಗಿಂದ ಅದಾಗಿಂದ ಮತ್ತು ಒಂದು ತಿಂಗಳು ನಾವು ಜೊತೆಗೆ ಇದ್ವಿ. ಅದಾದ್ಮೇಲೆ ಬಂದು ಸ್ಟೇಷನ್ನಾಗಿಂದ ಪೊಲೀಸರು ಬಂದು, ಅವರು ಬಂದು ಹೋಗಿ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಎಲ್ಲ ಹೇಳಿ, ಇಲ್ಲ ನಾವು ಕಳಿಸ್ಕೊಡ್ತೇವೆ, ಅವ್ರ ಮಮ್ಮಿಗೆ ಆರಾಮಿಲ್ಲ ಅಂತೇಳಿ ಕರ್ಕೊಂಡು ಹೋದ್ರಿ. ಅದಾಗಿಂದ ಈಗ ಕಡಿಮೆ ಅಂತಂದ್ರೆ 1.5 ವರ್ಷ ಆಯ್ತು. ನನ್ಗೆ ಕಾಂಟ್ಯಾಕ್ಟ್ ಇಲ್ಲ. ಭಾಳ ಹುಡುಕಿದೆ ರೀ ನಾನು. ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಏನು ಕಾಂಟ್ಯಾಕ್ಟ್ ಮಾಡಾರ್ದೆ ಇದ್ರೆ. ಅದಾಗಿಂದ ನಿನ್ನೆ ಬೆಳಗ್ಗೆ ಬಂದ್ರಿ ಆಕಿ, ತಾನಾಗ್ಲೇ ಬಂದ್ಲು. ಬಂದ ತಕ್ಷಣ ಬಂದು ನಮ್ಮ ಮನೆಗೆ ಬಂದ್ಲು. ಒಮ್ಮೊಮ್ಮೆ ಸಾಯಂಕಾಲ ನಮ್ಮ ಮನೆಗೆ ಬಂದು ಆಕಿಗೆ ಹೊಡೆದು ಬಡ್ದು ಹೊಳ್ಳಿ ನನಗೂ ಜೀವ ಬೆದರಿಕೆ ಹಾಕಿ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋಗಿಂದ ಈಗ ನನ್ಗೆ ಎಲ್ಲೇ ಹೋಗ್ಬೇಕಂತಂದ್ರೂ ಎಲ್ಲ ಕಡೆನೂ ಅವ್ರದ್ದು ಇನ್ಫ್ಲೂಯೆನ್ಸ್ ಐತ್ರಿ. ನನ್ಗಂತೂ ಏನು ದಾರಿ ತೋರ್ಸಾತಿಲ್ಲ. ಅದಕ್ಕೆ ಹಿಂಗಾಗಿ ನಾನು ಇದನ್ನ ವಿಡಿಯೋ ಮಾಡಿ ನಿಮ್ಗೆ ಇದನ್ನ ಕೇಳಾಕತ್ತೇನ್ರಿ. ನನಗೆ ನ್ಯಾಯ ಕೊಡಿಸಿ, ನನಗೆ ಹುಡುಗಿಗೆ ನನ್ನ ಚಂದ ಜೀವನ ಮಾಡಕ್ಕೆ ದಾರಿ ಮಾಡಿಕೊಡ್ರಿ ಅಂತಂದು ಕೇಳ್ಕೊಳ ಅಂತಂತ್ರಿ ಅಷ್ಟೇ ರೀ.